Hello everyone, welcome to R K Study Info YouTube channel. So finally Karnataka Examination Authority ಕಡೆಯಿಂದ ಈ ಫ್ರೀ I A S ಹಾಗೂ ಕೆ ಎ ಎಸ್ ಪರೀಕ್ಷಾ ಪೂರ್ವ ತರಬೇತಿಗೆ ಏನು ಆನ್ಲೈನ್ ಮೂಲಕ ಅರ್ಜಿಯನ್ನು ಕಾಲ್ಫಾರ್ ಮಾಡಿದ್ರು, ಅದರ ಒಂದು ಡೇಟನ್ನು ಎಕ್ಸ್ಟೆನ್ಷನ್ ಮಾಡಲಾಗಿದೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಯಾರೆಲ್ಲ ಈ ಒಂದು ಫ್ರೀ ಕೋಚಿಂಗಿಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ, ನಿಮಗೆಲ್ಲ ಒಂದು ಗುಡ್ ನ್ಯೂಸ್ ಇದೆ. ಏನಂತ ಹೇಳಿ ನೋಡೋದಾದ್ರೆ ಶುಲ್ಕ ವಿನಾಯಿತಿಯನ್ನು ಕೊಡಲಾಗಿದೆ. ಅಂದ್ರೆ ಫ್ರೀಯಾಗಿ ಅರ್ಜಿಯನ್ನ ನೀವು ಹಾಕೋಬಹುದು. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಮುಂಚೆ ಏನು ಅಧಿಸೂಚನೆ ಹೊರಡಿಸಿದ್ರು, ನೋಟಿಫಿಕೇಶನ್ ಹಾಕಿದ್ರು, ಸೊ ಪರ್ಸೆಂಟೇಜ್ ಆಫ್ ರಿಸರ್ವೇಶನ್ ಏನಿದೆ ಸಂಪೂರ್ಣವಾಗಿ ಬದಲಾವಣೆ ಮಾಡಿ ಇವತ್ತು ಏನ್ ಮಾಡಿದ್ದಾರೆ, ಈ ಮೇ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ತಿದ್ದುಪಡಿ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಸೊ ಈ ವಿಡಿಯೋದಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ ರಿಗಾರ್ಡಿಂಗ್ ಫ್ರೀ ಕೋಚಿಂಗ್ನ ಬಗ್ಗೆ ಅನ್ನೋದನ್ನ ನಿಮಗೆ ತಿಳಿಸ್ತೇವೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಈ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯ ಫ್ರೀ ಕೋಚಿಂಗ್ನ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. I hope ಯಾರೆಲ್ಲ ಈ ಒಂದು ಫ್ರೀ ಕೋಚಿಂಗಿಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕ್ತಾ ಇದ್ದೀರಾ ಅಥವಾ ಹಾಕಕ್ಕಾಗಿದ್ದಿಲ್ಲ, ಸೊ ನಿಮಗೆಲ್ಲ ಗೊತ್ತಿರಲಿ, ಇವತ್ತು ತಿದ್ದುಪಡಿ ಆದೇಶವನ್ನು ಹೊರಡಿಸಿದ್ದಾರೆ, ತಿದ್ದುಪಡಿ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಸೊ ಮೊಟ್ಟ ಮೊದಲನೇದಾಗಿ ಈ ಫ್ರೀ ಕೋಚಿಂಗ್ ಅಂತಂದ್ರೆ ಏನು ನೋಡಿ, ಯಾರೆಲ್ಲ ಈ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಕಡೆಯಿಂದ ಏನು ಫ್ರೀ ಕೋಚಿಂಗ್ ಇದೆ I A S ಹಾಗೂ ಕೆ ಎ ಎಸ್ ಪರೀಕ್ಷೆಗಳಿಗೆ ಏನ್ ಮಾಡ್ತಾರೆ, ತರಬೇತಿಯನ್ನು ಕೊಡ್ತಾರೆ. ನಿಮ್ಗೆಲ್ಲ ಗೊತ್ತಿರಲಿ, I A S one of the toughest exam in the India. ಹಾಗೇನೆ Karnataka Administrative Service K S ಈ ಹುದ್ದೆಗಳಿಗೆ ಡೈರೆಕ್ಟ್ ಆಗಿ ನೀವು ಎಕ್ಸಾಮ್ ಬರೆಯೋದಕ್ಕೆ ಹಾಗೆ ಕ್ವಾಲಿಫೈ ಮಾಡ್ಕೊಳ್ಳೋಕೆ ಕಷ್ಟ ಅಂತೇಳಿ ಈ ಕಲ್ಯಾಣ ಕರ್ನಾಟಕ ಭಾಗದ ಅಭ್ಯರ್ಥಿಗಳಿಗಾಗಿ ಏನ್ ಮಾಡ್ತಾ ಇದ್ದಾರೆ, ಎಸ್ಪೆಷಲಿ ಕಲಬುರಗಿ, ಕೊಪ್ಪಳ, ಬೀದರ್, ಯಾದಗಿರಿ, ಬಳ್ಳಾರಿ, ರಾಯಚೂರು, ವಿಜಯನಗರ ಈ ಡಿಸ್ಟಿಕ್ನ ಅಭ್ಯರ್ಥಿಗಳಿಗೆ ಈ ಹುದ್ದೆಗಳಿಗೆ I A S ಮತ್ತು ಕೆ ಎ ಎಸ್ ಹುದ್ದೆ ಪಡಿಬೇಕು ಎನ್ನುವಂತಹ ಒಂದು ಆಕಾಂಕ್ಷೆಯಿಂದ ಸರ್ಕಾರ ಏನ್ ಮಾಡುತ್ತೆ, ಫ್ರೀ ಕೋಚಿಂಗ್ ಈ ಒಂದು ವ್ಯವಸ್ಥೆಯನ್ನ ಮಾಡಿದೆ. ಸೊ ಐದನೇ ತಾರೀಕಿನಿಂದನೇ ಏನ್ ಮಾಡಿತ್ತು, ಈ ಒಂದು ಹುದ್ದೆಗೆ ಮೇ ಐದನೇ ತಾರೀಕಿಂದನೇ ನೀವು ಅಪ್ಲಿಕೇಶನ್ ಹಾಕೋದಿಕ್ಕೆ ಸಾಧ್ಯ ಆಗಿತ್ತು. ಸೊ ಅದರ ಒಂದು ಲಾಸ್ಟ್ ಡೇಟ್ ಏನಾಗಿತ್ತು, ಹತ್ತೊಂಬತ್ತನೇ ತಾರೀಕುವರೆಗೆ ಅವಕಾಶವನ್ನು ಕೊಡಲಾಗಿತ್ತು. ನೋಡ್ತಾ ಇರ್ಬೋದು, ಹತ್ತೊಂಬತ್ತು ಮೇವರೆಗೆ ಅವಕಾಶವನ್ನು ಕೊಡಲಾಗಿತ್ತು. ಬಟ್ ಈಗ ಏನ್ ಮಾಡಿದ್ದಾರೆ, ಅದನ್ನ ಮತ್ತೆ ಮುಂದಕ್ಕೆ ಹಾಕಿದ್ದಾರೆ. ಯಾವ ಡೇಟ್ನವರೆಗೆ ಎಕ್ಸ್ಟೆನ್ಷನ್ ಮಾಡಲಾಗಿದೆ ಅಂತ ಹೇಳಿ ನೋಡೋದಾದ್ರೆ, ಸೊ ನೋಡ್ತಾ ಇರ್ಬೋದು, ನಿಮಗೆ ಮೇ ಇಪ್ಪತ್ತೆರಡನೇ ತಾರೀಕುವರೆಗೆ ಅರ್ಜಿಯನ್ನು ಹಾಕೋದಕ್ಕೆ ಅವಕಾಶ ಇದೆ. ಸೊ ಇವತ್ತು ಹತ್ತೊಂಬತ್ತನೇ ತಾರೀಕು, ಸೊ ಆಲ್ಮೋಸ್ಟ್ ನಿಮಗೆ ಇನ್ನೊಂದು ತ್ರೀ ಡೇಸ್ ಟೈಮ್ ಇದೆ ನೋಡಿ. ಓಕೆ, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ ಇಪ್ಪತ್ತೆರಡರವರೆಗೆ ನಿಮಗೆ ಅಪ್ಲಿಕೇಶನ್ ಮಧ್ಯಾಹ್ನ ಮೂರು ಗಂಟೆವರೆಗೆ ಆನ್ಲೈನ್ ಮೂಲಕ ಅರ್ಜಿ ಹಾಕೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಸೊ ಹೆಚ್ ಕೆ ಭಾಗದ ಅಭ್ಯರ್ಥಿಗಳು ನೀವಾಗಿದ್ರೆ, ಜೊತೆಗೆ ಯಾರ್ಯಾರ್ದ ಡಿಗ್ರಿ ಕಂಪ್ಲೀಷನ್ ಆಗಿದೆ, ಡಿಗ್ರಿ ಕಂಪ್ಲೀಟ್ ಆಗಿದೆ ಅಥವಾ ಡಿಗ್ರಿ ಫೈನಲ್ ಸೆಮಿಸ್ಟರ್ನಲ್ಲಿ ಎಕ್ಸಾಮ್ ಬರೆದು ರಿಸಲ್ಟ್ಗೆ ವೇಟ್ ಮಾಡ್ತಾ ಇರುವಂಥ ಅಭ್ಯರ್ಥಿಗಳು ಸಹ ನೀವೇನ್ ಮಾಡ್ಬೋದು, ಈ ಒಂದು pre examination coaching I A S ಮತ್ತು ಕೆ ಎ ಎಸ್ ತರಬೇತಿ ಏನಿದೆ ಇದಕ್ಕೆ ನೀವು ಅಪ್ಲಿಕೇಶನ್ನ ಹಾಕೋಬಹುದು.
ಸೊ ನೀವು ಅಪ್ಲಿಕೇಶನ್ ಹಾಕಿ ಸೆಲೆಕ್ಟ್ ಆಯಿತು ಅಂತಂದ್ರೆ ನಿಮಗೆ ಏನೆಲ್ಲ ಸಿಗುತ್ತೆ? ಫಸ್ಟ್ ಆಫ್ ಆಲ್ ನಿಮಗೆ ನೋಡಿ ಹತ್ತು ತಿಂಗಳ ಫ್ರೀ ಟ್ರೈನಿಂಗ್ ಸಿಗುತ್ತೆ. ಇದರಲ್ಲಿ ಸ್ಟಾರ್ಟಿಂಗ್ ಫೈವ್ ಮಂತ್ ಪ್ರಿಲಿಮ್ಸ್ಗೆ ಕೊಡಲಾಗುತ್ತೆ. ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಅಂತ ಏನಿರುತ್ತೆ ಅದಕ್ಕೆ ಕೊಡಲಾಗುತ್ತೆ. ಪ್ರಿಲಿಮ್ನಲ್ಲಿ ನೀವು ಪಾಸ್ ಆಯಿತು ಅಂತಂದ್ರೆ, ಅಂದ್ರೆ ಯಾವಾಗ ನೋಟಿಫಿಕೇಶನ್ ಆಗುತ್ತೆ ಸರ್ಕಾರದ ಕಡೆಯಿಂದ ಕೆ ಎ ಎಸ್ ಮತ್ತು I A S ಹುದ್ದೆಗೆ, ಸೊ ನೀವು ಪ್ರಿಲಿಮ್ನ ಪಾಸ್ ಆಯಿತು ಅಂತಂದ್ರೆ ಅಲ್ಲಿಂದ ಮತ್ತೆ ಐದು ತಿಂಗಳ ಏನ್ ಮಾಡ್ತಾರೆ ನಿಮಗೆ ಮೇನ್ಸ್ ಅಂತ ಎಕ್ಸಾಮ್ ಇರುತ್ತಲ್ವ, ಮುಖ್ಯ ಪರೀಕ್ಷೆ, ಅದಕ್ಕೆ ಮತ್ತೆ ಫ್ರೀ ಕೋಚಿಂಗ್ನ ಕೊಡಲಾಗುತ್ತೆ. ಈ ಕೋಚಿಂಗ್ನ ಅವಧಿಯಲ್ಲಿ ನಿಮಗೆ ಸ್ಟೈಫಂಡ್ ಅನ್ನ ಕೊಡಲಾಗುತ್ತೆ. ಓಕೆ, ಫ್ರೀಯಾಗಿ ನಿಮಗೆ ನೋಡ್ತಾ ಇರ್ಬೋದು ಶಿಷ್ಯ ವೇತನ ಅಂತ ಹೇಳ್ತಾ ಇದ್ದಾರೆ. ಫ್ರೀ ಸ್ಕಾಲರ್ಶಿಪ್ನ ಕೊಡಲಾಗುತ್ತೆ. ನೀವು ಬಯೋಮೆಟ್ರಿಕ್ ಅಟೆಂಡೆನ್ಸ್ನ ಹಾಕ್ಬೇಕಾಗತ್ತೆ. ಸೊ ನಿಮ್ಮ ಬಯೋಮೆಟ್ರಿಕ್ ಅಟೆಂಡೆನ್ಸ್ನ ನೋಡಿಕೊಂಡು ನಿಮಗೆ ಏನ್ ಮಾಡ್ತಾರೆ, ಮಂತ್ಲಿ ಸ್ಟೈಫಂಡ್ ಇಷ್ಟು ಅಮೌಂಟ್ ಅಂತ ಹೇಳಿ ಹಾಕ್ತಾರೆ. ಅದರಲ್ಲೇ ನೀವು ಏನ್ ಮಾಡಬೇಕು, ಊಟ ವಸತಿಯನ್ನು ನೋಡಿಕೊಂಡು ಏನು ಕರ್ನಾಟಕದ ಪ್ರಸಿದ್ಧ ಕೆ ಎಸ್ ಮತ್ತು I A S coaching ಸೆಂಟರ್ಗಳೇನಿದಾವೆ, ಇವನ್ ಡೆಲ್ಲಿಗೂ ಕಳಿಸುವಂತಹ ಪ್ಲ್ಯಾನ್ಗಳು ಆಯ್ತಾ ಇವರು ಕೆ ಎ ಕಡೆಯಿಂದ, ಹಾಗೆ ಏನು ಹೈದರಾಬಾದ್ ಕರ್ನಾಟಕ ಬೋರ್ಡ್ ಏನಿದೆ ಅವ್ರ ಕಡೆಯಿಂದ ಮಾಡಲಾಗುತ್ತೆ. ಓಕೆ, ಹಾಗಾದ್ರೆ ಎಷ್ಟು ಜನ ವಿದ್ಯಾರ್ಥಿಗಳನ್ನ ಅಭ್ಯರ್ಥಿಗಳನ್ನ ಸೆಲೆಕ್ಷನ್ ಮಾಡಲಾಗುತ್ತೆ? I A ಎಸ್ಗೆ ಹಂಡ್ರೆಡ್ ಜನ ಅಭ್ಯರ್ಥಿಗಳನ್ನ, ಹಾಗೆ ಕೆ ಎ ಎಸ್ಗೆ ನಾಲ್ಕುನೂರು ಜನ ಸದ್ಯಕ್ಕೆ ಏನು ಹೈದರಾಬಾದ್ ಕರ್ನಾಟಕದ ಜಿಲ್ಲೆಗಳಿದಾವೆ ಅಲ್ಲಿಂದ ಸೆಲೆಕ್ಷನ್ ಮಾಡಲಾಗುತ್ತೆ. ಸೊ ಸದ್ಯಕ್ಕೆ ಏನೆಲ್ಲ ಚೇಂಜಸ್ ಆಗಿದೆ ಹಾಗಾದ್ರೆ? ಸೊ ಚೇಂಜಸ್ ನಂಬರ್ ಒನ್, ನೀವು ಅರ್ಜಿ ಹಾಕೋದಕ್ಕೆ ಟೈಮನ್ನು ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಇಪ್ಪತ್ತೆರಡನೇ ತಾರೀಕುವರೆಗೆ ಅರ್ಜಿಯನ್ನು ಹಾಕೋಬಹುದು. ಸೊ ಯಾವ ರೀತಿ ಅರ್ಜಿ ಹಾಕೋಬೇಕು ಆಲ್ರೆಡಿ ಒಂದು ಸ್ಟೆಪ್ ಬೈ ಸ್ಟೆಪ್ ವಿಡಿಯೋವನ್ನು ಮಾಡಿದ್ದೇವೆ. ಆ ಆ ವಿಡಿಯೋವನ್ನು ಯಾರು ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನ್ ಅದರ ಲಿಂಕ್ ಅನ್ನು ಕೊಟ್ಟಿರ್ತೇವೆ, how to apply free coaching online application ಅಂತೇಳಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಡೈರೆಕ್ಟ್ ಲಿಂಕ್ ಕೊಟ್ಟಿರ್ತೇವೆ ಕೆ ಇ ಅದು. ಕ್ಲಿಕ್ ಮಾಡಿಕೊಂಡು ಎಲ್ಲರೂ ಯಾರೆಲ್ಲ ಡಿಗ್ರಿ ಕಂಪ್ಲೀಷನ್ ಆಗಿದೆ, ಡಿಗ್ರಿ ಫೈನಲ್ ಇಯರ್ ಅಥವಾ ಸೆಮಿಸ್ಟರ್ನಲ್ಲಿ ಓದ್ತಾ ಇದ್ದೀರಾ, ನೀವೆಲ್ಲರೂ ಅರ್ಜಿಯನ್ನು ಹಾಕೋಬಹುದು. ಇದು ಮೊಟ್ಟ ಮೊದಲ ಒಂದು ಬದಲಾವಣೆ. ಎರಡನೇದು ಏನಂತ ಹೇಳಿ ನೋಡೋದಾದ್ರೆ, ಇವತ್ತಿನ ತಿದ್ದುಪಡಿ ಅಧಿಸೂಚನೆಯಲ್ಲಿ ಏನು ಫೀಸನ್ನು ಇಟ್ಟಿದ್ರಲ್ವಾ, ಲಾಸ್ಟ್ ಟೈಮ್ ನೋಡ್ತಾ ಇರ್ಬೋದು ಎಷ್ಟಿತ್ತು, ಏಳ್ನೂರ ಐವತ್ತು ರೂಪಾಯಿ ಇತ್ತು. ಯಾರಿಗೆಲ್ಲ ಇದು ಜನರಲ್ ಮತ್ತೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ಸೆವೆನ್ ಫಿಫ್ಟಿ ರುಪೀಸ್ ಇತ್ತು. ಈಗ ಯಾರೂ ಇದನ್ನ ಪೇಮೆಂಟ್ ಮಾಡುವಂತ ಅವಶ್ಯಕತೆ ಇಲ್ಲ. ಹೌದು, ನೋಡ್ತಾ ಇರ್ಬೋದು, ಪರೀಕ್ಷೆಯ ಶುಲ್ಕ ಅರ್ಜಿ ಸಲ್ಲಿಸಲಾಗುವ ಎಲ್ಲ ಅಭ್ಯರ್ಥಿಗಳಿಗೆ ಏನ್ ಮಾಡಲಾಗುತ್ತೆ, ಶುಲ್ಕದಿಂದ ವಿನಾಯಿತಿಯನ್ನು ಕೊಡಲಾಗಿದೆ. There there is no fees. Okay, clearly free exemption ಅನ್ನ ಕೊಡಲಾಗಿದೆ. ಎಲ್ಲರಿಗೂ ಫೀ ಏನೋದಿರಲ್ಲ, ಇರೋದಿಲ್ಲ. ಇವನ್ ನೀವು ಜನರಲ್ ಆಗಿದ್ರು ಸಹ ಫ್ರೀಯಾಗಿ ನೀವೇನ್ ಮಾಡ್ಬೋದು, ಅಪ್ಲಿಕೇಶನ್ ಹಾಕ್ಬೋದು. ನೋಡ್ತಾ ಇರ್ಬೋದು, ಅರ್ಜಿ ಸಲ್ಲಿಸಲಾಗುವ ಎಲ್ಲ ಅಭ್ಯರ್ಥಿಗಳಿಗೆ ಪರೀಕ್ಷೆಯ ಶುಲ್ಕದಿಂದ ವಿನಾಯಿತಿಯನ್ನು ನೀಡಲಾಗಿದೆ. ಈ ಮುಂಚೆ ಏನಿತ್ತು, S C S T category one ಮತ್ತು ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಮಾತ್ರ ಫ್ರೀ ಇತ್ತು. ಈಗ ಸಾಮಾನ್ಯ ಆಗಿರ್ಬೋದು, ಒ ಬಿ ಸಿ ಅಭ್ಯರ್ಥಿಗಳಾಗಿರ್ಬೋದು, ನಿಮ್ಗೆಲ್ಲರಿಗೂ ಏನ್ ಮಾಡಿದ್ದಾರೆ, ಈಗ ಫ್ರೀಯಾಗಿ ಅಪ್ಲಿಕೇಶನ್ ಹಾಕೋದಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಯೂಸ್ this opportunity. ಹಾಗೇನೆ ಮೀಸಲಾತಿ ವಿವರ ಈ ಮುಂಚೆ ನೋಡ್ತಾ ಇರ್ಬೋದು, ಯಾರ್ಯಾರಿಗೆ ಎಷ್ಟೆಷ್ಟು ಸೀಟ್ ಅನ್ನೋದನ್ನ ಈ ರೀತಿ ಕೊಟ್ಟಿದ್ರು ಅವರು. ಎಸ್ ಟಿಗೆ ತ್ರೀ, ಎಸ್ ಸಿಗೆ ಫಿಫ್ಟೀನ್ ಪರ್ಸೆಂಟ್, ಒ ಬಿ ಸಿಗೆ ತರ್ಟಿ ಟೂ ಪರ್ಸೆಂಟ್ ಅಂತೇಳಿ. ಈಗ ಅದನ್ನ ಸಂಪೂರ್ಣ ಬದಲಾವಣೆ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಪರ್ಸೆಂಟೇಜ್ ರಿಸರ್ವೇಶನ್ ಅಂತೇಳಿ. ಫಾರ್ ಎಕ್ಸಾಂಪಲ್ ಒಂದು ಹತ್ತು ಸೀಟ್ ಇದೆ ಅಂತಂದ್ರೆ ಅದರಲ್ಲಿ ಫೋರ್ ಪರ್ಸೆಂಟ್ ಅಂದ್ರೆ ಫಾರ್ಟಿ ಪರ್ಸೆಂಟ್ ಸೀಟ್ ಅಂದ್ರೆ ಫೋರ್ ಬರುತ್ತೆ. ಸೊ ಫೋರ್ ಫಾರ್ಟಿ ಪರ್ಸೆಂಟ್ ಸೀಟ್ಗಳು ಯಾರಿಗೆ ಹೋಗುತ್ತೆ ಈಗ? ಶೆಡ್ಯೂಲ್ ಕಾಸ್ಟಿಗೆ, ಆಯ್ತಾ, ಹೊಸ ಒಂದು ನಿಯಮಾವಳಿಗಳ ಪ್ರಕಾರ. ಹಾಗೆಯೇ ಶೆಡ್ಯೂಲ್ ಟ್ರೈಬ್ ಅಂತಂದ್ರೆ ಏನು ಪರಿಶಿಷ್ಟ ಪಂಗಡ ಅಂತ ನಾವೇನು ಹೇಳ್ತೇವೆ, ಟೆನ್ ಪರ್ಸೆಂಟ್ ಮಾಡಿದಾರೆ ನೋಡಿ. ಈ ಮುಂಚೆ ಎಷ್ಟಿತ್ತು? ಬರೇ three percent reservation, yes three percent reservation ಇತ್ತು. ಈಗ ಟೆನ್ ಪರ್ಸೆಂಟ್ ರಿಸರ್ವೇಶನ್ ನಿಮಗೆ ಕೊಟ್ಟಿದ್ದಾರೆ. ಒ ಬಿ ಸಿ ಅವರಿಗೆ ಸೇಮ್ ಇದೆ, ಯಾವುದೇ ರೀತಿ ಬದಲಾವಣೆ ಇಲ್ಲ, ತರ್ಟಿ ಟೂ ಪರ್ಸೆಂಟ್ ಇದೆ. ಜೊತೆಗೆ ಇ ಡಬ್ಲ್ಯೂ ಎಸ್ ಅಭ್ಯರ್ಥಿಗಳು ನೀವಾಗಿದ್ರೆ ಟೆನ್ ಪರ್ಸೆಂಟ್, ಹಾಗೆ ಜನರಲ್ ಅಭ್ಯರ್ಥಿಗೆ ಎಂಟು ಪರ್ಸೆಂಟ್. ಈ ರೀತಿ ಏನ್ ಮಾಡಿದ್ದಾರೆ, ರಿಸರ್ವೇಶನ್ ಮಾಡಿದ್ದಾರೆ. ಜೊತೆಗೆ ಒ ಬಿ ಸಿ ಒಳ ಪಂಗಡಗಳೇನಿದಾವೆ, category one, two A, two A, two A, two B, three A, three ಬಿಗೆ, ಸೊ ಈ ರೀತಿ ಏನ್ ಮಾಡಿದ್ದಾರೆ, ಟೋಟಲ್ ಆಗಿ ಮೂವತ್ತೆರಡು ಪರ್ಸೆಂಟ್ ರಿಸರ್ವೇಶನ್ ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆಸ್ ಫ್ರೆಂಡ್ಸ್ ಈ ಒಂದು ಏನು ಬದಲಾವಣೆಗಳಿದಾವೆ. ಮೊಟ್ಟ ಮೊದಲನೇ ಬದಲಾವಣೆ ನಿಮ್ಗೆ ಹೇಳಿದ್ವಿ, ಅಪ್ಲಿಕೇಶನ್ ಡೇಟ್ನ ಇಪ್ಪತ್ತೆರಡನೇ ತಾರೀಕುವರೆಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅರ್ಜಿಯನ್ನ ಈಗಲೇ ಹಾಕೊಳ್ಳಿ. ಹಾಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ, ನೀವು ಫ್ರೀಯಾಗಿ ಎಲ್ಲ ಅಭ್ಯರ್ಥಿಗಳು ಏನ್ ಮಾಡ್ಬೋದು, ಈ ಒಂದು ಫ್ರೀ ಕೋಚಿಂಗಿಗೆ ಅರ್ಜಿಯನ್ನು ಹಾಕೋಬಹುದು. ಹಾಗೆ ಈ ಒಂದು ಫ್ರೀ ಕೋಚಿಂಗಿಗೆ ಈ ಒಂದು ಯಾವ ರೀತಿ ಸೆಲೆಕ್ಷನ್ ಮಾಡ್ಕೊಳ್ತಾರೆ ಹಾಗಾದ್ರೆ, ಸೊ ನೋಡ್ತಾ ಇರ್ಬೋದು. ಈ ಫಸ್ಟ್ ಆಫ್ ಆಲ್ ಏನಾಗಿರ್ಬೇಕು, ನೀವು ತ್ರೀ ಸೆವೆಂಟಿ ಒನ್ ಜೆ ಪ್ರಮಾಣ ಪತ್ರವನ್ನು ಹೊಂದಿರಬೇಕು, ಅಪ್ಲೋಡ್ ಅನ್ನು ಮಾಡಬೇಕು ಅಪ್ಲಿಕೇಶನ್ ಹಾಕುವಾಗ. ಜೊತೆಗೆ ಕರ್ನಾಟಕದ ನಿವಾಸಿಯಾಗಿರಬೇಕು. ಹಾಗೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗಡೆ ನಿಮ್ಮ ಕ್ಯಾಸ್ಟ್ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ನ ತೆಗೆಸಿ ರೆಡಿ ಮಾಡಿ ಇಟ್ಕೊಂಡೆ ಅಪ್ಲಿಕೇಶನ್ ಹಾಕಬೇಕು. ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಗಳಾಗಿದ್ರೆ ನಿಗದಿತ ದಿನಾಂಕದ ಒಳ ಒಳಗಡೆನೆ ನಿಮ್ಮ ಪಿ ಡಬ್ಲ್ಯೂ ಡಿ ಸರ್ಟಿಫಿಕೇಟ್ ಎಲ್ಲ ಇರಬೇಕು. ಜೊತೆಗೆ ಇಲ್ಲಿ ಹೇಳ್ತಾ ಇದ್ದಾರೆ ಈ ವಾರ್ಷಿಕ ಆದಾಯ ಐದು ಲಕ್ಷಗಳನ್ನ ಮೀರಿರಬಾರದು ಅಂತೇಳಿ. ಯಾರ್ದೆಲ್ಲ ಫ್ಯಾಮಿಲಿ ಇನ್ಕಮ್ ಐದು ಲಕ್ಷದ ಒಳಗಡೆ ಇದೆನೋ ಅವರು ಮಾತ್ರ ಏನ್ ಮಾಡೋಕ್ ಸಾಧ್ಯ, ಅಪ್ಲಿಕೇಶನ್ ಹಾಕೋದಿಕ್ಕೆ ಸಾಧ್ಯ ಆಗುತ್ತೆ. ಅವ್ರನ್ನ ಮಾತ್ರ ಏನ್ ಮಾಡ್ತಾರೆ, ತೆಗೆದುಕೊಳ್ತಾರೆ. ಸೊ ಹಾಗಾಗಿ ಇದನ್ನೆಲ್ಲ ಕೇರ್ಫುಲ್ ಆಗಿ ನೀವು ನೋಡ್ಕೊಳ್ಳಿ. ಸೊ ಹಾಗಾದ್ರೆ ಯಾವ ರೀತಿ ಸೆಲೆಕ್ಷನ್ ಮಾಡ್ಕೊಳ್ತಾರೆ, ಸೊ ನೋಡ್ತಾ ಇರ್ಬೋದು, ಸಿ ಇ ಟಿ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಸೊ ಅದರ ಆಧಾರದ ಮೇಲೆ, ಅದರಲ್ಲಿ ನೀವು ಅಂಕಗಳನ್ನು ಗಳಿಸಿರ್ತೀರಲ್ವಾ, ಅದರ ಆಧಾರದ ಮೇಲೆ ನಿಮ್ಮನ್ನು ಏನ್ ಮಾಡ್ತಾರೆ, ಈ ಫ್ರೀ ಕೋಚಿಂಗಿಗೆ ಸೆಲೆಕ್ಷನ್ ಅನ್ನ ಮಾಡ್ತಾರೆ. ನಿಮ್ದು ಡಿಗ್ರಿ ಜಸ್ಟ್ ಫಿಫ್ಟಿ ಪರ್ಸೆಂಟ್ ಇದ್ರೂ ಸಹ ಏನಾಗುತ್ತೆ, ನಡೆಯುತ್ತೆ, ಏನ್ ತೊಂದರೆ ಇಲ್ಲ. ಬಟ್ ನೀವು ಸಿ ಇ ಟಿಯನ್ನ ಏನ್ ಮಾಡ್ಬೇಕಾಗತ್ತೆ, ಚೆನ್ನಾಗಿ ಮಾಡ್ಬೇಕಾಗತ್ತೆ. ನೋಡ್ತಾ ಇರ್ಬೋದು ಏನೆಲ್ಲ ಕೇಳ್ತಾರೆ ಅಂತೇಳಿ ಆಲ್ರೆಡಿ ಸಿಲೆಬಸ್ನು ಸಹ ಅವರು ಕೊಟ್ಟಿದ್ದಾರೆ. ಕರೆಂಟ್ ಅಫೇರ್ಸ್ ಕೇಳ್ತಾರೆ, ಹಾಗೆ ಇಂಡಿಯನ್ ಕಲ್ಚರ್ ಮತ್ತೆ ಹಿಸ್ಟರಿ ಅಂತ ಹೇಳ್ತಾ ಇದ್ದಾರೆ, ಹಾಗೆ ಕರ್ನಾಟಕದ ಹಿಸ್ಟರಿ, ಹಾಗೆ ಜಿಯೋಗ್ರಫಿ ವರ್ಲ್ಡ್ ಮತ್ತೆ ಇಂಡಿಯಾ ಕರ್ನಾಟಕ ಎಲ್ಲವನ್ನ ಸೇರಿ, ಹಾಗೆ ಸಮಾಜದ ಬೆಳವಣಿಗೆಗಳು, ಹಾಗೆ ಉಪಕ್ರಮಗಳು ಅಂದ್ರೇನು, ಪ್ರೋಗ್ರಾಮ್ಗಳು, ಸರ್ಕಾರದ ಪ್ರಮುಖ ಕಾರ್ಯಕ್ರಮಗಳು, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನ ಚೆನ್ನಾಗಿ ಓದ್ಕೊಳ್ಳಿ, ಹಾಗೆ ಕಂಪ್ಯೂಟರ್ನ ಚೆನ್ನಾಗಿ ಓದ್ಕೊಳ್ಳಿ, ಹಾಗೆ ಎನ್ವೈರನ್ಮೆಂಟಲ್ ಸೈನ್ಸ್ ಎನ್ವೈರನ್ಮೆಂಟಲ್ ಸೈನ್ಸ್ ಹಾಗೆ ಏನು ಮೆಂಟಲ್ ಎಬಿಲಿಟಿ ಅಂತ ನಾವೇನು ಹೇಳ್ತೇವೆ ಅದನ್ನೆಲ್ಲ ಓದ್ಕೊಳ್ಳಿ. ಜೊತೆಗೆ ಏನು ಪರಸ್ಪರ ಕೌಶಲ್ಯಗಳು, ಇಂಟರ್ ಪರ್ಸನಲ್ ಸ್ಕಿಲ್ಸ್ ಮತ್ತೆ decision making, problem solving, yes ಅಧಿಕಾರಿಗಳಿಗೆ ಇರಬೇಕಾಗಿರುವಂತಹ ಕಾಮನ್ ಲಕ್ಷಣಗಳು, ಇವುಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಸೊ ನಿಮಗೋಸ್ಕರ ಟೆಲಿಗ್ರಾಮ್ ಅಲ್ಲಿ ಇವತ್ತು ಹತ್ತೊಂಬತ್ತನೇ ತಾರೀಕಿಗೆ ಮೇ, ಓಕೆ, ಇವತ್ತು ಸಹ ನಾವೇನ್ ಮಾಡಿರ್ತೇವೆ, ಒಂದು ಫ್ರೀ ಈಗ ಆಲ್ರೆಡಿ ನಡೆದಂತಹ ಫ್ರೀ ಕೋಚಿಂಗ್ನ ಒಂದು ಕ್ವಶನ್ ಪೇಪರ್ನ ಹಾಕಿರ್ತೇವೆ, ಅದನ್ನ ನೀವು ಓದ್ಕೊಳ್ಳಿ ಸರ್ನ, ಇವತ್ತು ಓದ್ಕೊಳ್ಳಿ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಕೊಟ್ಟಿರ್ತೇವೆ. ಪಿ ಡಿ ಎಫ್ನ ನೀವು ಡೌನ್ಲೋಡ್ ಮಾಡಿಕೊಂಡು ನೀಟಾಗಿ ಯಾವ ಥರ ಈ ಹಿಂದಿನ ಎಕ್ಸಾಮಲ್ಲಿ ಕೇಳಿದ್ರೆ ಅನ್ನೋದನ್ನು ನೋಡಿಕೊಂಡ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ. ಸೊ ಇದಾಗಿತ್ತು. ಎಸ್, ಉಳಿದಂತೆ ಯಾವುದೇ ರೀತಿ ಬದಲಾವಣೆಗಳಿಲ್ಲ. ಮೊಟ್ಟ ಮೊದಲೇ ಬದಲಾವಣೆ ನಾವು ಆಲ್ರೆಡಿ ಹೇಳಿದ ಹಾಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ ಇನ್ನೂ ತ್ರೀ ಡೇಸ್ ಟೈಮ್ ಕೊಟ್ಟಿದ್ದಾರೆ, ಅಪ್ಲಿಕೇಶನ್ ಹಾಕೊಳ್ಳಿ. ಹಾಗೆ ಯಾವುದೇ ರೀತಿ ಫೀಸ್ನ ಏನು ಮಾಡಿಲ್ಲ ಅವರು, ಕೇಳಿಲ್ಲ, ಎಲ್ಲರಿಗೂ ಫ್ರೀ ಅಂತ ಹೇಳಿದ್ದಾರೆ. ಸೊ ಜನರಲ್ ಆಗಿದ್ರು, ಇ ಡಬ್ಲ್ಯೂ ಎಸ್ ಆಗಿದ್ರು, ಒ ಬಿ ಸಿ ಆಗಿದ್ರು ಫ್ರೀಯಾಗಿ ಅಪ್ಲಿಕೇಶನ್ ಹಾಕೊಳ್ಳಿ. ಹಾಗೆ ಬಹಳ ಇಂಪಾರ್ಟೆಂಟ್ ರಿಸರ್ವೇಷನ್ನ ಜಾಸ್ತಿ ಮಾಡಿದ್ದಾರೆ ನೋಡಿ ಸರಿನಾ. ಇಲ್ಲಿ ಹೇಳ್ತಾ ಇದಾರೆ ನೋಡಿ, ಇಲ್ಲಿ ಹೇಳ್ತಾ ಇದಾರೆ ಈ ಜಿಲ್ಲಾಧಿಕಾರಿಗಳು ಕಲಬುರಗಿ ಜಿಲ್ಲೆ ಇವ್ರು ಏನ್ ಮಾಡಿದ್ರಂತೆ ರಿಕ್ವೆಸ್ಟ್ ಅನ್ನ ಹಾಕಿದ್ರು. ಸೊ ಹಾಗಾಗಿ ಈ ಮುಂಚೆ ಏನ್ ನೋಟಿಫಿಕೇಶನ್ ಹಾಕಿದ್ರಲ್ವಾ, ಸೊ ಅದರ ಕ್ರಮ ಸಂಖ್ಯೆ ಎರಡು ಮತ್ತೆ ಮೂರರಲ್ಲಿ ನಾವು ಬದಲಾವಣೆ ಮಾಡಿದ್ದೇವೆ. ಸೊ ಕ್ರಮ ಸಂಖ್ಯೆ ಎರಡು ಏನಿತ್ತು, ರಿಸರ್ವೇಶನ್ ಏನಿತ್ತು, ಕ್ರಮ ಸಂಖ್ಯೆ ಮೂರು ಏನಿತ್ತು, ಅರ್ಜಿ ಶುಲ್ಕ ಇತ್ತು. ಸೊ ನಿಮ್ಗೆ ಗೊತ್ತಾಗಿದೆ ಏನೆಲ್ಲ ಆಗಿದೆ ಅಂತೇಳಿ. ಸೊ ಅಪ್ಲಿಕೇಶನ್ ಯಾವ ರೀತಿ ಹಾಕ್ಬೇಕು ಅನ್ನೋದನ್ನ ಆಲ್ರೆಡಿ ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಯಾವ ತರ ಅಪ್ಲಿಕೇಶನ್ ಹಾಕಬೇಕು ಅಂತ ವಿಡಿಯೋವನ್ನು ಮಾಡಿದ್ದೇವೆ. ಸೊ ಆ ವಿಡಿಯೋದ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ. ಆಸ್ಪಿರೆಂಟ್ಸ್ ನೋಡಿಕೊಂಡು ಕರೆಕ್ಟಾಗಿ ತಪ್ಪಿಲ್ಲದಂತೆ ಅರ್ಜಿಯನ್ನು ಹಾಕೊಳ್ಳಿ. ಹಾಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಲಿಂಕ್ ಸಿಗ್ತಾ ಇಲ್ಲ ಅಂತೇಳಿ ಅಭ್ಯರ್ಥಿಗಳು ಕೇಳ್ತಾ ಇದ್ರು. ಆ ಒಂದು ಲಿಂಕ್ ಸಹ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇವೆ, ಅಲ್ಲಿಂದ ಕ್ಲಿಕ್ ಮಾಡಿಕೊಂಡು ನೇರವಾಗಿ ನೀವು ಅರ್ಜಿಯನ್ನು ಹಾಕಿ. I wish you all the best. ಸಾಧ್ಯ ಆಯಿತು ಅಂತಂದ್ರೆ ಒಂದು ಓಕೆ. ಹಾಗೇನೆ ಸರ್, ಈ ಒಂದು ಎಕ್ಸಾಮ್ ಯಾವ ಯಾವಾಗಿದೆ ಅಂತ ಹೇಳಿ ಕೇಳ್ತಾ ಇದ್ರು ಅಭ್ಯರ್ಥಿಗಳು. ಸೊ ಪರೀಕ್ಷಾ ದಿನಾಂಕದಲ್ಲಿ ಯಾವುದೇ ರೀತಿ ಬದಲಾವಣೆ ಇಲ್ಲ, ಏನು ತಿದ್ದುಪಡಿ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಸೊ ಅದರಲ್ಲಿ ಯಾವುದೇ ರೀತಿ ಬದಲಾವಣೆಗಳನ್ನ ಮಾಡಿಲ್ಲ ಅವರು. ಮೂವತ್ತೊಂದು ಮೇ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಶನಿವಾರ ನಿಮ್ಮ ಎಕ್ಸಾಮ್ ಸಾಮಾನ್ಯ ಅಧ್ಯಯನ, ಒಂದೇ ಒಂದು ಸಿಂಗಲ್ ಪೇಪರ್ ಇರುತ್ತೆ ಹಂಡ್ರೆಡ್ ಮಾರ್ಕ್ಸ್ಗೆ. ಸೊ ನೀವು ಆರಾಮಾಗಿ, ಯಾಕಂದ್ರೆ ನೋಡಿ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ, ಹಂಡ್ರೆಡ್ ಕ್ವಶನ್ಗೆ ಹಂಡ್ರೆಡ್ ಕ್ವಶನ್ ನೀವು ನೀಟಾಗಿ ಅಟೆಂಪ್ಟ್ ಮಾಡಿ ಮಧ್ಯಾಹ್ನ ಎರಡೂವರೆಯಿಂದ ನಾಲ್ಕೂವರೆ ನಿಮ್ಮ ಒಂದು ಏನಿರುತ್ತೆ ಎಕ್ಸಾಮಿನೇಷನ್ ಇರುತ್ತೆ. ಸೊ ಇದಾಗಿತ್ತು ಬಹಳ ಡೀಟೇಲ್ ಆಗಿರುವಂತಹ ಮಾಹಿತಿಯ ಒಂದು ವಿಡಿಯೋ. ಇದ್ರ ಬಗ್ಗೆ ಏನೇ ಒಂದು ಕನ್ಫ್ಯೂಷನ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, we try to answer ಅಂತ ಹೇಳ್ತಾ ಇದ್ರ ಬಗ್ಗೆ ನೆಕ್ಸ್ಟ್ ಏನೇ ಒಂದು ಅಪ್ಡೇಟ್ ಇತ್ತು ಅಂತಂದ್ರೆ ಖಂಡಿತವಾಗಿ ನಿಮಗೆ ತಿಳಿಸ್ತೇವೆ. Thank you for listening. God bless you all.